ಬಸವಣ್ಣನವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. Doctor Lingaraj Angadi. Independent Sangram ನ್ಯೂಸ್ಗೆ ಸ್ವಾಗತ. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಎಲ್ಲರಿಗೂ ಸಾಮಾಜಿಕ ನಾಯಕಾಗಿ ನಿರಂತರವಾಗಿ ಬಸವೇಶ್ವರ ಆಚಾರ ವಿಚಾರಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಸಮಾಜ ನಿರ್ಮಾಣಕ್ಕೆ ಸಹಕಾರಿಯಾಗಲಿ ಮತ್ತು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನು ಯಾವುದೇ ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿಯ ಸೀಮಿತ ಮಾಡಬಾರದು ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಹೇಳಿದರು. ಅವರು ಧಾರವಾಡ ನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಭವನದಲ್ಲಿ ಆಯೋಜಿಸಿದ್ದ ಬಸವೇಶ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಡಾಕ್ಟರ್ ಜಿಂದತ್ ಹಡಗಲಿರವರು ಮಾತನಾಡಿ, ಬಸವಣ್ಣನವರ ತತ್ವಗಳು, ಸಿದ್ಧಾಂತಗಳನ್ನ ವಿಶ್ವಗುರು ಬಸವಣ್ಣನವರ ವಚನಗಳಲ್ಲಿ ಇಡೀ ಮಾನವ ಕುಲಕ್ಕೆ ಶಾಂತಿ ನೆಮ್ಮದಿಯಿಂದ ಬದುಕುವಂತಾಗಲಿ ಎಂದು ಹೇಳಿದರು. ಡಾಕ್ಟರ್ ಶಿವಾನಂದ್ ಕಲ್ಲೂರ್ ಮಾತನಾಡಿ, ಬಸವಣ್ಣನವರ ಕುರಿತು ಉಪನ್ಯಾಸ ನೀಡುತ್ತಾ ವಿಶ್ವದಲ್ಲಿ ಸಮಾನತೆ ತರಲು ಬಸವಣ್ಣನವರ ಕೊಡುಗೆ ಅಪಾರವಾಗಿದೆ ಎಂದು ತಿಳಿಸಿದರು. ಹಿರಿಯ ವಕೀಲರಾದ ಪ್ರಕಾಶ್ ಉಡಿಕೇರಿರವರು ಮಾತನಾಡಿ, ಕಾಯಕವೇ ಕೈಲಾಸವಿದೆ, ಎಲ್ಲರೂ ಶ್ರಮ ವಹಿಸಿ ಕಾಯಕ ನಿಷ್ಠೆಯರಾಗಿರಬೇಕು ಎಂದು ಹೇಳಿದರು. ರಂಗಾಯಣದ ಮಾಜಿ ಸದಸ್ಯರು ಮತ್ತು ರಂಗಕರ್ಮಿ ಸಿದ್ದರಾಮ್ ಹಿಂಪರ್ಗಿರವರು ಮಾತನಾಡಿ, ಜಗತ್ತಿನ ಅಶಾಂತಿ ಕಾಲದಲ್ಲಿ ಬಸವೇಶ್ವರ ಸಂದೇಶಗಳು ಇಂದಿಗೂ ಪ್ರಸ್ತುತವಾಗಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಫ್ ಬಿ ಕನ್ವಿ ವಚನ ಗಾಯನವನ್ನ ಪ್ರಸ್ತುತಪಡಿಸಿದರು. ಕಸಾಪ ಧಾರವಾಡ ತಾಲೂಕು ಅಧ್ಯಕ್ಷ ಮಾಂತೇಶ್ ನರೇಗಲ್ ರವರು ಇಪ್ಪತ್ತೈದು ಸಾವಿರ ರೂಪಾಯಿ ದತ್ತಿ ನೀಡಿದ್ದಕ್ಕಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಮಾಂತೇಶ್ ನರೇಗಲ್ ರವರು ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಎಸ್ ಎಸ್ ದೊಡ್ಮನಿ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಶಾಂತವೀರ್ ಬೆಟಗೇರಿ, ಪ್ರಭು ಬಡಗೇರ್, ಮಾರ್ತಾಂಡಪ್ಪ ಕತ್ತಿ ಅನೇಕರು ಉಪಸ್ಥಿತರಿದ್ದರು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆ ತೊರೆಗಳಿಗಂಜಿದೊಡೆಯಂತಯ್ಯ, ನೊರೆ ತೊರೆಗಳಿಗಂಜಿದೊಡೆಯಂತಯ್ಯ. ಬೆಟ್ಟದ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಸಂತೆಯೊಳಗೊಂದು ಮನೆಯ ಮಾಡಿ, ಸಂತೆಯೊಳಗೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆಯಂತಯ್ಯ, ಶಬ್ದಕ್ಕೆ ನಾಚಿದೊಡೆಯಂತಯ್ಯ.
ಬೆಟ್ಟದ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಮೃಗಗಳಿಗೆ ಅಂಜಿದೊಡೆಯಂತಯ್ಯ.
ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭವನದಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡಿದ್ದು. ಇವತ್ತು ಬಸವ ಜಯಂತಿಯ ವಿಶೇಷ ಏನಂದ್ರೆ ಬಸವಣ್ಣನ ಒಂದು ವಿಚಾರಗಳನ್ನು ಜಾರಿಗೆ ತರಬೇಕಂತಕ್ಕಂಥ ನಿಟ್ಟಿನೊಳಗೆ ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಒಂದು ಏನೋ ಒಂದು ಸರ್ಕಾರವು ಏನ್ ಸರ್ ಆ ನಿಟ್ಟಿನೊಳಗೆ ಸದ್ಯಕ್ಕೆ ನಾವು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಬಸವಣ್ಣವರ ಒಂದು ಭಾವಚಿತ್ರಕ್ಕೆ ಪುಷ್ಪವನ್ನು ಹಾಕೋದ್ರ ಮೂಲಕ ಅವರ ವಿಚಾರಗಳನ್ನು ಸಾಧ್ಯವಾದಷ್ಟು ನಮ್ಮ ಜೀವನದಲ್ಲಿ ಅಳವಡಿಸಬೇಕಂತಕ್ಕಂಥ ನಿಟ್ಟಿನೊಳಗೆ ಮಾಡ್ತಿದ್ದೇವೆ. ಅದರಲ್ಲಿ ಒಂದು ವಚನ ಬಹಳಷ್ಟು ಹಿಡಿಸ್ತಾ ಇದೆ. ಅದರಲ್ಲಿ ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತ ಇರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತ ಇರ್ಬೇಕು. ಅಂದ್ರೆ ನುಡಿ ಯಾವ ರೀತಿಯಾಗಿರ್ಬೇಕಂತಕ್ಕಂಥ ನಿಟ್ಟಿನೊಳಗ ಬಸವಣ್ಣವರು ಇದ್ದಾರೆ. ಈ ರೀತಿ ಇನ್ನೂ ಬಹಳಷ್ಟು ಹೇಳ್ಬೋದಲ್ಲ, ಕಳಬೇಡ, ಕೊಲಬೇಡ, ವಿಷ ನುಡಿಬೇಡ, ಹಾ ಎದುರು ಹೇಳಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು. ಈ ರೀತಿಯಾಗಿ ಎಲ್ಲ ಸುಮಾರು ವಚನಗಳಿದ್ದಾವೆ. ಎಲ್ಲ ವಚನಗಳಲ್ಲಿ ತಮ್ಮದೇ ಆದಂಥ ಒಂದು ನಿಲುವನ್ನು ಹೊಂದಂತ ಇಡೀ ಒಂದು ಜಗತ್ತಿಗೆ ಒಬ್ಬ ಮಾದರಿ ವ್ಯಕ್ತಿ ಅಂತ ಹೇಳ್ಬೋದು. ಅಂತ ಒಬ್ಬ ಬಸವಣ್ಣನ ಒಂದು ಯಾವುದೇ ಜಾತಿಗೆ ಸೀಮಿತ ಮಾಡಬಾರ್ದು. ಬಹಳಷ್ಟು ಜನಕ್ಕೆ ನಾವು ಪ್ರತಿಯೊಂದು ಒಂದೊಂದು ಜಾತಿಗೆ ಸೀಮೆ ಮಾಡ್ಬಿಡ್ತಾವೆ. ಅಂಬೇಡ್ಕರ್ ಕೆಲವಷ್ಟು ಇದು ಮಾಡೋದು ಅಥವಾ ಜೈನರು ತಮ್ಮ ಮೈವರು ಇದು ಮಾಡ್ತಾರೆ. ಈ ರೀತಿ ಏನು ದೇಶದ ಜಗತ್ತಿನ ದಾರ್ಶನಿಕರು ಒಂದು ಸಮಾಜಕ್ಕೆ ಸೀಮಿತವಾಗದೆ ಇಡೀ ಮಾನವ ಕುಲಗಳದ್ದು ಏನು ಮಾನವ ಮಾನವ ಜಾತಿ ನಾನು ಒಂದು ಅಂತಕ್ಕಂಥ ಇಡೀ ಎಲ್ಲರೂ ಒಂದು ಅಂತಕ್ಕಂಥದ್ದು ಏನು ಹೇಳ್ತಾರೆ.
ಮನುಷ್ಯ ಜಾತಿ ತಾನೊಂದೇ.
ಆ ರೀತಿಯಾಗಿ ನಾವೆಲ್ಲರೂ ಒಂದು ಅಂತಕ್ಕಂಥ ನಿಟ್ಟಿನೊಳಗ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಬಸವ ಜಯಂತಿಯನ್ನು ಶುಭಾಶಯ ಕೋರ್ತಾ ಬಸವಣ್ಣನ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಪಾಲಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಎಲ್ಲ ಅತಿಥಿಗಳಿಗೆ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸಿ ಧನ್ಯವಾದಗಳು.
ಆತ್ಮೀಯರೇ, ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಹನ್ನೆರಡನೆಯ ಶತಮಾನದ ಬಸವಣ್ಣನವರು ಅನೇಕ ಮೌಲಿಕವಾಗಿರ್ತಕ್ಕಂಥ ವಿಷಯಗಳನ್ನು, ವಿಚಾರಗಳನ್ನು ಈ ಜಗತ್ತಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರು ಹೇಳಿರ್ತಕ್ಕಂತಹ ತತ್ವಗಳು, ಸಿದ್ಧಾಂತಗಳು ಕೇವಲ ಒಂದೇ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥವುಗಳಲ್ಲ, ಇಡೀ ಮಾನವ ಜನಾಂಗಕ್ಕೆ ಅನ್ವಯವಾಗತಕ್ಕಂತಹ ತತ್ವಗಳನ್ನು, ಆಲೋಚನೆಗಳನ್ನು, ವಿಚಾರಗಳನ್ನು ಬಸವಣ್ಣನವರು ಮತ್ತು ಇತರ ಶರಣರು ವ್ಯಕ್ತಪಡಿಸಿದ್ದನ್ನು ನಾವು ಕಾಣ್ತೇವೆ. ಸಪ್ತ ತತ್ವಗಳನ್ನು ಹೇಳಿರ್ತಕ್ಕಂಥದ್ದು ಬಸವಣ್ಣನವರ ಶ್ರೇಷ್ಠತೆಯ ಸಂಕೇತವಾಗಿದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗನ ಶರಣರ ಒಲಿಸುವ ಪರಿ ಅಂತಕ್ಕಂಥ ಮಾತೇನಿದೆ, ಈ ಮಾತನ್ನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಜೀವನದಲ್ಲಿ ಅಳವಡಿಸಿಕೊಂಡದ್ದೇ ಆದರೆ ನಿಜವಾಗಲೂ ಕೂಡ ಆ ವ್ಯಕ್ತಿ ಉನ್ನತ ಮಟ್ಟಕ್ಕೆ ಏರ್ತಾನೆ ಅನ್ನುವುದಕ್ಕೆ ಯಾವುದೇ ರೀತಿಯ ಸಂಶಯ ಅಂತಕ್ಕಂಥದ್ದು ಇಲ್ಲ. ಅವ್ರು ಹೇಳಿದ್ದಾರೆ, ಕಳಬೇಡ, ಕಳ್ತನ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾರು ಯಾವ ಧರ್ಮದಲ್ಲಿಯೂ ಕೂಡ ಕಳ್ತನ ಮಾಡ್ರಿ ಅಂತ ಹೇಳಂಗಿಲ್ಲ. ಕೊಲಬೇಡ, ಕೊಲೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನೊಬ್ಬ ಜೀವಿಗೆ ಇನ್ನೊಂದು ಜೀವಿಗೆ ಹಿಂಸೆಯನ್ನ ಕೊಡ್ತಕ್ಕಂಥದ್ದು ಕೂಡ ಕೊಲಬೇಡ ಅಂತಂದ್ರೆ ಕೇವಲ ಆ ಹಿಂಸೆ ಅಂದ್ರೆ ಕೇವಲ ಮಾನಸಿಕವಾಗಿರ್ತಕ್ಕಂಥ, ದೈಹಿಕವಾಗಿರ್ತಕ್ಕಂಥ ಹಿಂಸೆ ಮಾತ್ರವಲ್ಲ, ಇನ್ನೊಬ್ಬರ ಮನಸ್ಸನ್ನ ನೋಯಿಸುವ ರೀತಿಯಲ್ಲಿಯೂ ಕೂಡ ನಮ್ಮ ವರ್ತನೆಗಳು ಇರಬಾರ್ದು ಅಂತಕ್ಕಂಥ ತತ್ವವನ್ನ ಬಸವಣ್ಣವರು ಹೇಳಿದ್ದಾರೆ. ಖುಷಿಯ ನುಡಿಯಲು ಬೇಡ, ಸುಳ್ಳನ್ನ ಹೇಳಲಿಕ್ಕೆ ಹೋಗಬಾರ್ದು ಎನ್ನುವಂಥದ್ದು. ಸತ್ಯಮೇವ ಜಯತೆ ಅಂತಕ್ಕಂಥ ಮಾತಿದೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎನ್ನುವಂತಹ ಮಾತಿದೆ. ಆ ಹಿನ್ನೆಲೆಯಲ್ಲಿ ಬಸವಣ್ಣನವರು ಸುಳ್ಳನ್ನ ಹೇಳಲಿಕ್ಕೆ ಹೋಗಬಾರ್ದು ಅಂತಕ್ಕಂತಹ ತತ್ವವನ್ನ ಪ್ರತಿಪಾದನೆ ಮಾಡಿದ್ದನ್ನ ನಾವು ಕಾಣ್ತೇವೆ. ಆ ನಂತರ ಅದೇ ರೀತಿ ಒಳಗ ತನ್ನ ಬಣ್ಣಿಸಬೇಡ, ನಮ್ಮನ್ನ ನಾವು ಹೊಗಳಿಕೊಳ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸೂಕ್ತ ಅಂತಕ್ಕಂಥದ್ದನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಮಾಡಿರ್ತಕ್ಕಂಥದ್ದು ಅಲ್ಪ ಕಾರ್ಯವಾದರೂ ಕೂಡ ಹೇಳಿಕೊಳ್ತಕ್ಕಂಥದ್ದು ಬಹಳಷ್ಟಿದೆ ನಮ್ಮಲ್ಲಿ. ಅದಕ್ಕೋಸ್ಕರ ಹೇಳ್ತಾರೆ, ಮಾಡಿದೆನೆಂಬುದು ಮನದಲ್ಲಿ ಸುಳಿದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತಕ್ಕಂತಹ ಮಾತನ್ನು ಕೂಡ ಶರಣರು ಹೇಳಿದ್ದನ್ನ ನಾವು ಕಾಣ್ತೇವೆ. ಈ ರೀತಿ ಒಳಗ ಎಲ್ಲ ತತ್ವಗಳನ್ನು ಕೂಡ ಬಸವಣ್ಣನವರು ಹೇಳಿರ್ತಕ್ಕಂತಹ ತತ್ವಗಳು, ಆಲೋಚನೆಗಳು ನಾನು ಇದೀಗ ಹೇಳಿದ ಹಾಗೆ ಒಂದು ಜನಾಂಗಕ್ಕೆ, ಇಡೀ ಜನಾಂಗಕ್ಕೆ, ಮಾನವ ಜನಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ತತ್ವಗಳಿದ್ದಾವೆ. ಇಂತಹ ಮಹಾನ್ ಶರಣರನ್ನ ಬುದ್ಧ ಇರಬಹುದು, ಮಹಾವೀರ ಇರಬಹುದು, ಆ ಬಸವಣ್ಣ ಇರಬಹುದು, ಆ ಅಂಬೇಡ್ಕರ್ ಇರಬಹುದು, ಸ್ವಾಮಿ ವಿವೇಕಾನಂದ ಇರಬಹುದು, ಇಂತಹ ಮಹಾನ್ ವ್ಯಕ್ತಿಗಳು ಕೇವಲ ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥವ್ರುಗಳಲ್ಲ. ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಆ ಮಾನವ ಜನಾಂಗದ ಹಿನ್ನೆಲೆಯೊಳಗೆ ನಮ್ಮ ನಮ್ಮ ಧರ್ಮದ ಕಟ್ಟಿನೊಳಗೆ ಅವರನ್ನು ನಾವು ಬಂಧಿಸಿಡ್ತಾ ಇದ್ದೇವೆ. ಆ ರೀತಿ ಬಂಧಿಸಿ ಇಡ್ತಕ್ಕಂಥದ್ದು ಸೂಕ್ತವಾಗಿರ್ತಕ್ಕಂಥದ್ದಲ್ಲ. ಅವರ ತತ್ವಗಳು ಇಡೀ ಮಾನವ ಜನಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವುಗಳಾಗಿವೆ. ಆ ಹಿನ್ನೆಲೆ ಒಳಗ ಬಸವಣ್ಣನವರ ತತ್ವಗಳನ್ನ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಬದುಕಿದ್ದೇ ಆದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತೈತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಬಸವೇಶ್ವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತೇನೆ. ನಮಸ್ಕಾರ.
ನಿಮ್ಮ ಹೆಸರು ಹೇಳ್ರಿ.
ನಾನು ಡಾಕ್ಟರ್ ಜಿನದತ್ತ ಹಡಗಲಿ ಅಂತ ಹೇಳಿ, ಸಂಯೋಜಕರು, ಕರ್ನಾಟಕ ವಿಶ್ವವಿದ್ಯಾಲಯದ ಜೈನ ಅಧ್ಯಯನ ಪೀಠ.
ಎಲ್ಲರಿಗೂ ಹೃದಯಪೂರ್ವಕವಾಗಿ ನಮಸ್ಕಾರಗಳು. ಈ ದಿನ ಅತ್ಯಂತ ಪವಿತ್ರವಾದ ದಿನ, ಮಹಾತ್ಮ ಬಸವಣ್ಣವರ ಒಂದು ಜಯಂತಿ ಉತ್ಸವ. ತಮಗೆಲ್ಲರಿಗೂ ಹಾರ್ದಿಕವಾದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಾನವತಾವಾದಿಯಾದಂಥ ಬಸವಣ್ಣವರು ಜಗಜ್ಯೋತಿ ಎನಿಸ್ಕೊಂಡಿದ್ದಾರೆ. ತಮ್ಮ ಬದುಕಿನ ಜೊತೆಗೆ ಸಮಾಜದ ಬದುಕನ್ನ, ವಿಶ್ವದ ಬದುಕನ್ನ ಸುಧಾರಣೆ ಮಾಡಲಿಕ್ಕೆ, ವಿಕಾಸಗೊಳಿಸಲಿಕ್ಕೆ ತಮ್ಮನ್ನು ತಾವು ಅರ್ಪಿಸಿಕೊಂಡಂತ ಮಹಾಮಾನವತಾವಾದಿಗಳು. ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವಂತಹ ದೃಷ್ಟಿಕೋನವನ್ನ ಇಟ್ಟುಕೊಂಡು ಧರ್ಮದ ತಳಹದಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಕಲ ರೀತಿಯಲ್ಲಿಯೂ ಕೂಡ ವೈಚಾರಿಕ ಚಿಂತನ ಮಂಥನಗಳನ್ನ ತಮ್ಮ ಆ ಅನುಭವ ಮಂಟಪದ ಮುಖೇನ ಜನಸಾಮಾನ್ಯರನ್ನು ಅಸಾಮಾನ್ಯರನ್ನಾಗಿ ಉದ್ಧರಿಸಲಿಕ್ಕೆ ತಮ್ಮನ್ನು ತಾವು ಅರ್ಪಿಸಿಕೊಂಡಂತ ಮಹಾಮಾನವತಾವಾದಿಗಳಾಗಿ ಜಗತ್ತಿಗೆ ಬೆಳಕಾಗಿ ಬದುಕಿದಂತ ಮಹಾನ್ ವ್ಯಕ್ತಿಗಳು. ಅಂಥವರನ್ನ ಸ್ಮರಿಸಿಕೊಳ್ಳುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಅವರ ಆದರ್ಶಗಳು, ಅವರ ತತ್ವಗಳೇನಿದಾವೆ ಅದಕ್ಕೆ ಹೇಳ್ತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಶರಣರ ಅನುಭಾವದ ನುಡಿಯಿಂದ ಎನ್ನ ಭವದ ಕೇಡು ನೋಡಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯನ ಬದುಕು ಯಾವ ನಿಟ್ಟಿನಲ್ಲಿ, ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅವರ ಆದರ್ಶಗಳು, ಚಿಂತನೆಗಳು ಇವತ್ತು ಎಷ್ಟು ಪ್ರಸ್ತುತವಾಗಿದ್ದಾವೆ ನಮ್ಗೆ ಎನ್ನುವಂಥದ್ದು. ಯಾಕಂದ್ರೆ ಮಾನವನ ಬದುಕು ಈಗ ಕ್ರೌರ್ಯತೆಯ ಕಡೆಗೆ ನಡೀತಾ ಇದೆ. ಅದಕ್ಕ ಅವರ ದೃಷ್ಟಿಕೋನ ಏನಿತ್ತು, ದಯ ಅನ್ನುವಂಥದ್ದಿತ್ತು. ದಯ, ಅನುಕಂಪ, ಪ್ರೀತಿ, ಮಾನವೀಯ ಮೌಲ್ಯಗಳಿಗೆ ಅತ್ಯಂತ ಆದ್ಯತೆಯನ್ನು ಕೊಟ್ಟಂತವ್ರು ಅವರು. ಒಂದು ಜೀವಿಯನ್ನು ಕೂಡ ನೋಯಿಸದೆ ಸಮಾಜ ಆ ರೀತಿ ಬದುಕಿದ್ರೆ ಸಮಾಜ ಪ್ರಗತಿ ಆಗ್ತದೆ, ನಾಡು ಪ್ರಗತಿ ಆಗ್ತದೆ, ವಿಶ್ವ ಶಾಂತಿ ನೆಮ್ಮದಿಯಿಂದ ಇರ್ತದೆ ಎನ್ನುವಂಥ ಒಂದು ಪರಿಕಲ್ಪನೆಯನ್ನ, ಬರೀ ಕೇವಲ ಧರ್ಮಕ್ಕೆ ಸೀಮಿತವಾದಂಥ ಬದುಕಾಗದೆ, ಬರೀ ಕೇವಲ ಒಂದು ಚೌಕಟ್ಟಿಗೆ ಅಲ್ಲೇ ಬದುಕುವುದರ ಬದಲಾಗಿ ವ್ಯಾಪಕವಾದಂಥ, ವಿಶ್ವ ವ್ಯಾಪಕವಾದಂಥ ಮನೋಧರ್ಮವನ್ನ ಇಟ್ಟುಕೊಂಡು ತಮ್ಮನ್ನು ತಾವು ಅರ್ಪಿಸಿಕೊಂಡು, ಅಂದ್ರೆ ವ್ಯಕ್ತಿ ಮತ್ತು ಸಮಷ್ಟಿ ಈ ಎರಡರ ಒಂದು ಪ್ರಗತಿಗಾಗಿ ಸದಾ ಮಿಡಿತಾ ಇರುವಂತ ಮಾನವತಾವಾದಿಗಳಾಗಿದ್ರು ಬಸವಣ್ಣವರು. ಅವ ಅದಕ್ಕಾಗಿ ಇವತ್ತು ಜಗತ್ತು ಅವರನ್ನ ಸ್ಮರಿಸ್ಕೊಳ್ತಾ ಇದೆ. ಜಗತ್ತು ಯಾಕೆ ಸ್ಮರಿಸ್ಕೊಳ್ತದೆ? ಬರೀ ಕೇವಲ ಭಾರತೀಯರಷ್ಟೇ ಅಲ್ಲ, ಕನ್ನಡಿಗರಷ್ಟೇ ಅಲ್ಲ, ಇವತ್ತು ವಿಶ್ವಗುರು ಅಂತ ಅನ್ಲಿಕ್ಕೆ ಕಾರಣ ಅವರ ಒಂದು ವೈಚಾರಿಕ ಚಿಂತನೆಗಳು ಪ್ರತಿಯೊಂದು ಜೀವಿಗೂ, ಪ್ರಪಂಚದಲ್ಲಿರುವಂತಹ ಪ್ರತಿಯೊಂದು ಜೀವಿಯ ವಿಕಾಸಕ್ಕೆ ಬೇಕಾದಂತ ಮಾರ್ಗದರ್ಶನದ ಸೂತ್ರಗಳಾಗಿದ್ದಾವೆ ಎನ್ನುವಂಥ ಹಿನ್ನೆಲೆಯಲ್ಲಿ ಅವರನ್ನ ಸದಾ ನಾವು ಸ್ಮರಿಸ್ತಾ ಇರಬೇಕು. ಬರೀ ಕೇವಲ ಇವತ್ತೊಂದು ದಿನ ಸ್ಮರಿಸೋದಲ್ಲ, ನಿತ್ಯವೂ ಅವರ ಆದರ್ಶಗಳ ಅನುಷ್ಠಾನವನ್ನ ಮಾಡಿಕೊಂಡು ಬದುಕಿದ್ದೇ ಆದ್ರೆ ಈ ಮನು ಮನುಕುಲ ಜಗತ್ತಿನಲ್ಲಿ ಶಾಂತಿಯನ್ನ ನೆಲೆಸ್ತದೆ, ನೆಮ್ಮದಿಯನ್ನ ನೆಲೆಸ್ತದೆ ಎನ್ನುವಂತ ವಿಚಾರಗಳನ್ನ ಹೇಳ್ತಾ, ನನಗೆ ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಕೊಟ್ಟಂತ ಸಂಘಟಕರಿಗೆ ವಂದಿಸ್ತಾ ನನ್ನ ಈ ಮಾತುಗಳಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಿವಾನಂದ್ ಕಲ್ಲೂರ್ ಅಂತ. ನಾನು ನಿವೃತ್ತ ಉಪನ್ಯಾಸಕನಾಗಿ ನಿವೃತ್ತಿಗೊಂಡಿದ್ದೇನೆ.
ಎಲ್ಲರಿಗೂ ವಿಶ್ವಗುರು ಬಸವೇಶ್ವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಅಣ್ಣ ಬಸವಣ್ಣ ಕಲ್ಯಾಣ ಬಿಟ್ಟು ಕಣ್ಮರೆಯಾಗಿ ಎಲ್ಲಿಗೆ ಹೋದಿ ಅಣ್ಣ ಅಂತ ಕೇಳುವಂತ ವಿಷಮಕಾರಿ ಪರಿಸ್ಥಿತಿಯೊಳಗ ನಾವಿದ್ದೇವೆ. ಜಾತಿ ಜಾತಿಗಳ ಮಧ್ಯೆ ಕದನವನ್ನ ಸೃಷ್ಟಿಸ್ತಾ, ಧರ್ಮ ಧರ್ಮಗಳ ಮಧ್ಯೆ ಆತಂಕಾರಿ ಬೆಳವಣಿಗೆಯಾಗಿ ಜಗಳಾಡುವ ರೀತಿಯಲ್ಲಿಂತ ಸನ್ನಿವೇಶವನ್ನ ಇಡೀ ಜಗತ್ತಿನಾದ್ಯಂತ ನಾವು ನೋಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಅಣ್ಣ ಬಸವಣ್ಣವರ ಕ್ರಾಂತಿಕಾರಿ ವಿಚಾರಗಳು ಇಂದಿಗೂ ಪ್ರಸ್ತುತ ಅಂತ ಹೇಳಿ ನಾನು ಹೇಳಿಕ್ಕೆ ಬಯಸ್ತೇನೆ. ಸಮ ಸಮಾಜದ ಕನಸು, ದುಡಿಯುವ ವರ್ಗಕ್ಕೆ ಗೌರವ ಸಿಗಬೇಕು, ಕಾಯಕವೇ ಕೈಲಾಸ, ದಾಸೋಹ, ಈ ತತ್ವಗಳ ಮೂಲಕ ಸಮಾಜದಲ್ಲಿ ಮೇಲು ಕೀಳು ಇರಬಾರ್ದು, ಜಾತಿ ಜಾತಿಗಳ ಮಧ್ಯೆ ತಾರತಮ್ಯ ಇರಬಾರ್ದು ಅನ್ನುವಂಥ ಸಂದೇಶವನ್ನ ತಾ ಸಾರ್ತಾ ವೈಚಾರಿಕ ವಿಚಾರಗಳನ್ನ ಜನರ ಮಧ್ಯೆ ಬಿಜ್ಜಿ ಬಿತ್ತಿ ಅಜ ಅಜರಾಮರಾದಂಥ ಬಸವೇಶ್ವರನ ಪ್ರತಿಯೊಬ್ಬರು ನೆನಿಬೇಕು. ಇಂದಿನ ವಿಶ್ವಕ್ಕೆ ಅವರ ತತ್ವಗಳು ಮಾರ್ಗದರ್ಶಿಯಾಗಿದ್ದಾವೆ ಅನ್ನುವಂಥ ನನ್ನ ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ತಮ್ಮ ಹೆಸರು?
ಪ್ರಕಾಶ್ ಹುಡಿಕೇರಿ, ವಕೀಲರು, ಧಾರವಾಡ.
ಈ ಜಗತ್ತಿನ ಎಲ್ಲ ಬಸವ ಬಂಧುಗಳಿಗೆ ಎಂಟುನೂರ ತೊಂಬತ್ತೆರಡನೇ ಬಸವೇಶ್ವರರ ಜಯಂತಿಯ ಶುಭಾಶಯಗಳು. ನಿಮಗೆಲ್ಲ ಗೊತ್ತಿದೆ, ಬಸವಣ್ಣವರ ಈ ಶರಣ ಚಳವಳಿಯಲ್ಲಿ ಸರ್ವ ಶರಣ ಸಂಕುಲಗಳನ್ನು ಅವರು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಸಮಾಜದಲ್ಲಿ ಸಮಾನತೆಯನ್ನು ಬಯಸಿದಂಥವರು. ಹನ್ನೆರಡನೇ ಶತಮಾನದಲ್ಲಿ ಅವರು ಮಾಡಿದ ಸಾಮಾಜಿಕ ಕ್ರಾಂತಿ ಇವತ್ತಿಗೂ ಸಹಿತ ಮರೆಯಲಾಗದಂಥದ್ದು. ಇಂತಹ ಚಳುವಳಿಯ ಪರಂಪರೆ ಇವತ್ತಿಗೂ ಸಹಿತ ಮುಂದುವರೆದು ನಾವು ಅವರನ್ನು ನಿತ್ಯವೂ ಸಹಿತ ನೆನೆಸ್ಕೊಳ್ತಾ ಇದ್ದೀವಿ. ಅಂದರೆ ಬಸವಣ್ಣನವರ ವ್ಯಕ್ತಿತ್ವ, ಅವರ ನಡೆದು ಹೋದ ಮಾರ್ಗ, ಇವೆಲ್ಲವುಗಳನ್ನು ನಾವು ಮತ್ತೆ ಮತ್ತೆ ನೆನಪಿಸ್ಕೊಳ್ಳುವಂಥ ಅವಶ್ಯಕತೆ ಇದೆ. ಸಮಕಾಲೀನ ಸಂದರ್ಭದಲ್ಲಿ ಸಮಾಜದಲ್ಲಿ ಹಲವಾರು ವಿರೋಧಿ ಶಕ್ತಿಗಳು, ದುಷ್ಟ ಶಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ಸಮಾಜವನ್ನು ಒಡೆಯುವಂಥ ಹಾಗೂ ಮನಸ್ಸು ಮನಸ್ಸುಗಳಲ್ಲಿ ವಿಷಬೀಜ ಬಿತ್ತುವಂಥ ಈ ವಿಷಮಕಾಲೀನ ಸಂದರ್ಭದಲ್ಲಿ ಬುದ್ಧ, ಬಸವ, ಬಾಬಾ ಸಾಹೇಬರು ಪ್ರಸ್ತುತರಾಗ್ತಾರೆ. ಇವತ್ತು ಅಂತಹ ಮಹಿಮಾನ್ವಿತರಾದ ಬಸವ ಬಸವೇಶ್ವರರ ಜಯಂತಿ ಇರೋದ್ರಿಂದ ಅವರ ತತ್ವಗಳನ್ನು ನಾವು ಇನ್ನಷ್ಟು ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ. ದಯೆ ಧರ್ಮದ ಮೂಲವಯ್ಯ ಎಂದು ಹೇಳಿದ ಬಸವಣ್ಣನವರ ತತ್ವ ಇಂದಿನ ಈ ಧರ್ಮದ ಹೆಸರಿನಲ್ಲಿ ವಿಶ್ವದಲ್ಲಿ ಅಶಾಂತಿ ಹೆಚ್ಚಾಗ್ತಾ ಇರುವ ಸಂದರ್ಭದಲ್ಲಿ ಅವರ ತತ್ವ ಹೆಚ್ಚು ಪ್ರಸ್ತುತ ಅನಿಸ್ತದೆ.
ಇಷ್ಟು ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಮತ್ತೊಮ್ಮೆ ಬಸವ ಜಯಂತಿಯ ಶುಭಾಶಯಗಳು. ನನ್ನ ಹೆಸರು ಸಿದ್ದರಾಮ ಹಿಪ್ಪರಗಿ, ರಂಗಕರ್ಮಿ, ರಂಗಾಯಣ ರಂಗ ಸಮಾಜದ ಮಾಜಿ ಸದಸ್ಯರು, ಧಾರವಾಡ.
ಧಾರವಾಡ ಜಿಲ್ಲೆಯೊಳಗೆ ಧಾರವಾಡ ತಾಲೂಕಿನ ಅಧ್ಯಕ್ಷರಂತ ಮಾಂತೇಶ್ ನರಗನವರು ಅತ್ಯಂತ ಹೆಚ್ಚು ಕಾರ್ಯಕ್ರಮ ಮಾಡಿ ಸದಾ ನನ್ನ ಜೊತೆಗೆ ಇದ್ಕೊಂಡು ಈ ಸಾಹಿತ್ಯ ಪರಿಷತ್ತಿನ ಒಂದು ಶಕ್ತಿ ಹೆಚ್ಚಿಗೆ ಮಾಡಲಿಕ್ಕೆ ಅವರ ಒಂದು ಸಹಾಯ ಸಹಕಾರ ಬಹಳಷ್ಟಿದೆ. ಅದೇ ರೀತಿಯಾಗಿ ನಾನು ಅಧಿಕಾರ ವಹಿಸಿಕೊಳ್ಳುವಾಗ ಪ್ರತಿಯೊಂದು ತಾಲೂಕು ಹೇಳಿದೆ ಒಂದೊಂದು ದತ್ತಿ ಕೊಡ್ಬೇಕಂತೇಳಿ. ಆ ನಿಟ್ಟಿನೊಳಗೆ ಅವರೇನು ಮದುವೆ ವಾರ್ಷಿಕೋತ್ಸವ ಸಂದರ್ಭ ಒಳಗೆ ಒಂದು ವಿಶೇಷ ದತ್ತಿ ಮಾಡ್ಬೇಕಂತ ಹೇಳ್ತಾರೆ. ಕಾರ್ಯಕ್ರಮ ಖಂಡಿತವಾಗಿ ಸರ್ ಮಾಡೋಣ. ಮತ್ತು ದತ್ತಿ ಕೊಟ್ಟಿದ್ದಕ್ಕೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಿನಿಂದ ನಿಮಗೆ ವಿಶೇಷವಾದ ಅಭಿನಂದನೆ. ಮತ್ತು ಬರುವ ವರ್ಷ ಅಥವಾ ವರ್ಷದಿಂದ ನಿಮ್ಮ ಒಂದು ಆದರ್ಶ ದಂಪತಿಗಳಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳ್ತಾ ಈ ಒಂದು ಸಮ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತೇನೆ. ಈ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ.